ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಒಂದು ಸರ್ವಮಂಗಳಿ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದು ಸರ್ವಮಂಗಳಿ ಮಂತ್ರ ಅಂದರೆ ವಶೀಕರಣದ. ತುಂಬ ಸಿಂಪಲ್ ಆಗಿದೆ, ತುಂಬ ಸರಳವಾಗಿದೆ, ಹಾಗೆ ವೆರಿ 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 ಪವರ್ಫುಲ್ ಇದೆ ಸ್ನೇಹಿತರೆ. ಸೊ ಇದನ್ನು ಮಾಡೋದು ಹೇಗೆ, ಇದ್ರ ವಿಧಿವಿಧಾನ ಏನು ತಿಳ್ಕೊಳ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೇಳಿ ಶೇರ್ ಮಾಡೋದಕ್ಕೆ. ಬನ್ನಿ ಸ್ನೇಹಿತರೆ, ಇದನ್ನು ತಿಳ್ಕೊಳ. ಇದಕ್ಕೇನು ಇಲ್ಲ ಸ್ನೇಹಿತರೆ, ಜಸ್ಟ್ ಅವರ ಹೆಸರು ಗೊತ್ತಿರಬೇಕು ಮತ್ತು ಒಂದು ಬಿಳಿಯ ಹಾಳೆ ಬೇಕು ಸ್ನೇಹಿತರೆ. ಈ ಬಿಳಿಯ ಹಾಳೆ ಒಂದನ್ನು ತಂದುಬಿಟ್ಟು ನೀವು ಈ ಕ್ರಿಯೆನ ನೀವು ಶುಕ್ರವಾರ ರಾತ್ರಿಯಿಂದ ಸ್ಟಾರ್ಟ್ ಮಾಡಬೇಕು ಸ್ನೇಹಿತರೆ. ಏಳು ದಿನ ಮಾಡಬೇಕು, ಅಂದರೆ ಮುಂದಿನ ಗುರುವಾರ ತನಕ ಮಾಡಬೇಕು. ಏಳು ದಿನ ಮಾಡಾದಮೇಲೆ ಎಂಟನೇ ದಿನ ಶುಕ್ರವಾರ ರಾತ್ರಿ ಅದನ್ನು ಏನು ಮಾಡಬೇಕೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದ್ರ ಪ್ರೀತಿಲಿ ತುಂಬ ನೊಂದವರು, ಆಯಿತಾ, ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ, ನಿಮ್ಮ ಹತ್ರ ತುಂಬ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ಸಡನ್ನಾಗಿ ದೂರ ಆಗ್ಬಿಡ್ತಾರೆ. ಇದಕ್ಕೆ ಕಾರಣ ಇರಲ್ಲ, ಏನೂ ಇರಲ್ಲ, ನಿಮಗೆ ನಿಮ್ಮಲ್ಲೇ ಗೊಂದಲ, ಇವ್ರು ಯಾಕೆ ನಮ್ಮಿಂದ ದೂರ ಆದರು ಅನ್ನೋ ಪ್ರಶ್ನೆ ಎಲ್ರಿಗೂ ಕಾಡ್ತಾ ಇರುತ್ತೆ. ಅಂಥವರು ಇದನ್ನು ಮಾಡಿ ಸ್ನೇಹಿತರೆ, ಅವರೇ ನಿಮ್ಮ ಹತ್ರ ಬರ್ತಾರೆ ಸ್ನೇಹಿತರೆ. ಏನಿಲ್ಲ, ಮೊದಲನೇದಾಗಿ ಒಂದು ಬಿಳಿ ಹಾಳೆ ತಂದ್ಬಿಡಿ. ಆ ಬಿಳಿ ಹಾಳೆ ಮೇಲೆ ಅವ್ರ ಹೆಸರು ಬರೀರಿ ಸ್ನೇಹಿತರೆ. ಇದನ್ನು ಏಳು ದಿನ ಮಾಡಬೇಕು ಅಂತ ಮೊದಲೇ ಹೇಳಿದ್ದೀನಿ. ಬಿಳಿ ಹಾಳೆ ಮೇಲೆ ಅವ್ರ ಹೆಸರನ್ನ ಬರೆದ್ಬಿಟ್ಟು ಒಂದು ಏಕಾಂತ ರೂಮಲ್ಲಿ ಕುಳಿತುಕೊಳ್ಳಿ ಸ್ನೇಹಿತರೆ. ಯಾವುದಾದ್ರೂ ಒಂದು ರೂಮಲ್ಲಿ ಕುಳಿತುಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ನಾನು ಏನು ಹೇಳ್ತೀನೋ ಮಂತ್ರ ಅದನ್ನು ಪ್ರತಿದಿನ ನೂರ ಎಂಟು ಸಾರಿ ಜಪ ಮಾಡಬೇಕು ಸ್ನೇಹಿತರೆ. ನೂರ ಎಂಟು ಸಾರಿ ಪ್ರತಿದಿನ. ಆ ಪೇಪರ್ ಏನಿದೆಯೋ, ಆ ಹೆಸರು ಬರೆದಿರೋದು, ಅದನ್ನು ನಿಮ್ಮ ಎಡಗೈಯಲ್ಲಿ ಇಟ್ಕೊಳ್ಳಿ. ಇನ್ ಕೇಸ್ ನೀವು ನೂರ ಎಂಟು ಸಾರಿ ಜಪ ಮಾಡೋದು ಹೇಗೆ ಸರ್ ಅಂತ ಕೇಳಿದ್ರೆ ಕನ್ಫ್ಯೂಸ್ ಆಗುತ್ತೆ ಅಂದರೆ, ಯಾವುದಾದ್ರೂ ಒಂದು ಮಣಿ ಸರ ತಗೊಳ್ಳಿ ಸ್ನೇಹಿತರೆ. ಅಂದರೆ ರುದ್ರಾಕ್ಷಿ ಮಾಲೆ ಆಗ್ಬೋದು, ಸ್ಫಟಿಕ ಮಾಲೆ ಆಗ್ಬೋದು, ತುಳಸಿ ಮಾಲೆ ಆಗ್ಬೋದು, ನಿಮ್ಮ ಹತ್ರ ಯಾವುದಿದೆ ಅದನ್ನು ತಗೊಂಡು ನೂರ ಎಂಟು ಸಾರಿ ಪ್ರತಿದಿನ ಜಪ ಮಾಡಿ ಸ್ನೇಹಿತರೆ. ಮಂತ್ರ ಹೀಗಿದೆ: ಓಂ ನಮೋ ಕಾಮೇಶ್ವರಿ ಸರ್ವಮಂಗಳಿ ಅಮುಖಿ ಮಂ ವಶ್ಯಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಕಾಮೇಶ್ವರಿ ಸರ್ವಮಂಗಳಿ ಅಮುಖಿ ಮಂ ವಶ್ಯಂ ಕುರು ಕುರು ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವರ ಹೆಸರನ್ನ ಹಾಕ್ಬಿಡಿ ಸ್ನೇಹಿತರೆ, ಬರೆದ್ಬಿಟ್ಟು ಮಾಡಿ.
ಏಳು ದಿನ ಮುಗಿದ ಮೇಲೆ ಎಂಟನೇ ದಿನ ಅಂದರೆ ನೆಕ್ಸ್ಟ್ ಶುಕ್ರವಾರ ಸೇಮ್ ಇದೇ ಥರ ಮಂತ್ರ ನೂರ ಎಂಟು ಸಾರಿ ಪಠನೆ ಮಾಡಿ ಆ ಪೇಪರ್ ಏನಿದೆಯೋ ಅದನ್ನು ಸುಟ್ಟು ಬಿಡಿ ಸ್ನೇಹಿತರೆ. ನಿಮ್ಮ ಮುಂದೆ ಪ್ರತಿದಿನ ನಿಮ್ಮ ಮಂತ್ರ ಮುಗಿದ ಮೇಲೆ ಆ ಪೇಪರ್ನ ನಿಮ್ಮ ಜೇಬಲ್ಲಾಗ್ಬೋದು, ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ಬಿಡಿ ಸ್ನೇಹಿತರೆ. ಆ ಪೇಪರ್ನ ಸುಟ್ಟಿದ ಮೇಲೆ ಆ ಬೂದಿ ಬರುತ್ತಲ್ಲ, ಅದನ್ನು ಹುಷಾರಾಗಿ ಇಟ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ತಿಲಕ ಟೈಪ್ ಆಗುತ್ತೆ. ಅದನ್ನು ಹಚ್ಕೊಂಡು ಹೋಗಿ ಅವ್ರ ಮುಂದೆ ನಿಂತ್ಕೊಳ್ಳಿ ಸ್ನೇಹಿತರೆ. ಅದ್ರ ರಿಸಲ್ಟ್ ನೀವೇ ನೋಡ್ತೀರಾ, ನಿಮಗೇ ಗೊತ್ತಾಗುತ್ತೆ ಸ್ನೇಹಿತರೆ. ನಿಮ್ಮ ಕಣ್ಣು ಮುಂದೆ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.